Hi, hello, welcome back to Shreesha Family YouTube channel. ಇವತ್ತು ನೋಡಿ ಮುಂಡಾಸೆಲ್ಲ ಕಟ್ಕೊಂಡು ಬಂದಿದ್ದೇನೆ. ಯಾಕೆಂತ ಹೇಳಿದರೆ ಕೆಲಸ ಮಾಡುವಾಗ ನನಗೆ ಏನಾದರೂ ಒಂದು ತಲೆಯಲ್ಲಿ ಬೇಕಾಗ್ತದೆ. ತಲೆಯಲ್ಲಿ ಅಂತ ಹೇಳಿದರೆ ಒಂದು ಈ ಥರ ನನಗೆ ಟವೆಲೆಲ್ಲ ಬೇಕಾಗ್ತದೆ. ಹಾಗಾಗಿ ಕಟ್ಕೊಂಡು ಬಂದಿದ್ದೇನೆ. ಇವತ್ತು ಒಂದು ವೀಡಿಯೋ ಮಾಡುವಂತ ಇದೆ. ಯಾಕೆ ಗೊತ್ತಾ, ಯಾವಾಗಲೂ ಬೆಳಿಗ್ಗೆ ಮಲ್ಲಿಗೆ ಕೊಯ್ಯುವುದು ಅವರು ಕೊಯ್ತಾರೆ, ಕೊಯ್ದು ಕೊಡ್ತಾರೆ. ಯಾವಾಗಲೂ ಅಲ್ಲ, ಆದರೆ ಇತ್ತೀಚೆಗಿಂದ ಅವರು ಕೊಯ್ದು ಕೊಡ್ತಾ ಇದ್ದಾರೆ. ನನಗೆ ಕೆಲಸ ಎಲ್ಲ ಜಾಸ್ತಿ ಇರುವ ಕಾರಣ ಬೆಳಿಗ್ಗೆ ಆಗೋದಿಲ್ಲ ಹೇಳಿ ಕೊಯ್ದು ಕೊಡ್ತಾರೆ. ನನಗೆ ಸಂಜೆ ನೀರು ಬಿಡಲಿಕ್ಕೆ ಬರುವಾಗ ಯಾವಾಗಲೂ ಮಲ್ಲಿಗೆ ಕೊಯ್ಯುವ ಕೆಲಸ. ಹಾಗಾಗಿ ಮೊನ್ನೆ ಹೇಳಿದೆ ನಾನು, ನೀವು ಕೊಯ್ದದ್ದು ಸರಿಯಾಗುವುದಿಲ್ಲ, ಎಲ್ಲ ಬಾಕಿ ಆಗ್ತದೆ ಗಿಡದಲ್ಲಿ ಅಂತ. ಅದಕ್ಕೆ ಅವರು ಇವತ್ತು ಏನು ಮಾಡಿದರು ಅಂತ ಹೇಳಿದರೆ, ಅದಕ್ಕೆ ನನಗೆ ರಿವೆಂಜ್ ಹಾಕಿದ್ದಾರೆ. ನೀನೇ ಕೊಯ್ಯಿ, ನಾನು ಕೊಯ್ಯೋದಿಲ್ಲ, ನೀನು ನಾನು ಕೊಯ್ದ್ರಲ್ವ ನಿನಗೆ ಮಲ್ಲಿಗೆ ಬಾಕಿ ಆಗೋದು, ನೀನೇ ಕೊಯ್ದುಕ ಅಂತ. ಸೊ ನಾನು ಕೊಯ್ಲಿಕ್ಕೆ ಬಂದೆ, ಕೊಯ್ದೆ ಇವತ್ತು. ಇವಾಗ ಬಂದು ನೋಡ್ತೇನೆ, ಅವರು ಕೊಯ್ದಕ್ಕಿಂತಲೂ ಸಹ ಜಾಸ್ತಿ ನಾನು ಕೊಯ್ದದ್ರಲ್ಲಿ ಬಾಕಿಯಾಗಿದೆ. ಸೊ ಹಾಗಾಗಿ ನೋಡಿ, ಈಗ ಕೊಯ್ಲಿಕ್ಕೆ ಶುರು ಮಾಡಿದೆ ಅಷ್ಟೇ. ಎಲ್ಲ ಗಿಡದಲ್ಲೆಲ್ಲ ಉಂಟು ನೋಡಿ, ಎಲ್ಲ ಗಿಡದಲ್ಲಿ ಸಹ ಮೊಗ್ಗುಂಟು. ಅದು ಬೆಳಿಗ್ಗೆ ಕೊಯ್ಯುವಾಗ ಗೊತ್ತಾಗೋದಿಲ್ಲ, ಚಿಕ್ಕ ಚಿಕ್ಕ ಮೊಗ್ಗಾದ ಕಾರಣ ಅಷ್ಟು ಗೊತ್ತಾಗೋದಿಲ್ಲ. ಮತ್ತು ಬಿಡಿಸಿ ಬಿಡಿಸಿ ನೋಡಬೇಕಾಗ್ತದೆ ಸರ್. ನನಗೆ ಈ ಕೆಲಸದ ಅರ್ಜೆಂಟಲ್ಲೆಲ್ಲ ಕೆಳಗೆ ಸಹ ಅಡಿಗೆ ಕೆಲಸ ಸಹ ಇರ್ತದಲ್ಲ, ಸೊ ಹಾಗಾಗಿ ಎಲ್ಲ ಕೊಯ್ದುಕೊಂಡು ಹೋಗಿದ್ದು. ನೋಡಬೇಕಿದ್ರೆ ಇವತ್ತು ಅವರು ಕೊಯ್ದಕ್ಕಿಂತಲೂ ಜಾಸ್ತಿ ಮಲ್ಲಿಗೆ ನಾನು ಕೊಯ್ದದ್ರಲ್ಲಿ ಬಾಕಿಯಾಗಿದೆ. ಮತ್ತು ನಾನು ಗೊಬ್ಬರ ಎಂತ ಹಾಕಲಿಲ್ಲ ಆಯಿತಾ, ಗಿಡಗಳಿಗೆ ಗೊಬ್ಬರ ಎಂತ ಹಾಕಲಿಲ್ಲ, ಇಷ್ಟು ದಿವಸ ಆಗಿ ಗೊಬ್ಬರ ಎಂತ ಹಾಕಲಿಲ್ಲ. ಒಳ್ಳೆ ರೀತಿಯ ಇಳುವರಿಯನ್ನು ತೆಗಿತಿದ್ದೇನೆ ನಾನು ಇವಾಗ. ಇವಾಗ ಆಟೋಮೆಟಿಕ್ಕಾಗಿ ಚಿಗುರ್ತದೆ ಆಯಿತಾ, ನೀರು ಬಿಟ್ಟರೆ ಸಾಕು, ನೀರು ಚೆನ್ನಾಗಿ ನೀರು ಬಿಡಿ, ಗಿಡದಲ್ಲಿ ಆಟೋಮೆಟಿಕ್ಕಾಗಿ ಮಲ್ಲಿಗೆ ಆಗ್ತದೆ ಈ ಟೈಮಲ್ಲಿ. ಯಾವಾಗಲೂ ಇಲ್ಲ, ಈ ಟೈಮಲ್ಲಿ. ರೇಟ್ ಅಂತೂ ಡೌನ್ ಆಯಿತು. ಈ ರೇಟನ್ನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದರೆ ನಾನು ಈ ಸಲ ಒಳ್ಳೆ ರೇಟ್ ಬಂದಿದೆ. ಈ ಸಲ ಕೊನೆ ತನಕ ನಮಗೆ ಒಳ್ಳೆಯ ರೇಟನ್ನು ಕೊಟ್ಟಿದ್ದಾರೆ. ಇವಾಗ ಅಂದರೆ ಸೀಸನ್ ಬಂತಲ್ಲ, ಎಲ್ಲ ಕಡೆ ಸಿಕ್ಕಾಪಟ್ಟೆ ಮಲ್ಲಿಗೆ ಆಗ್ತಾ ಉಂಟು. ಸೊ ಹಾಗಾಗಿ ರೇಟ್ ಡೌನ್ ಆಗಿರುವಂಥದ್ದು. ಅದು ತಲೆ ಕೆಡಿಸ್ಬೇಡಿ ಯಾರು ಸಹ. ಹೊಸ ಸಬ್ಸ್ಕ್ರೈಬರೆಲ್ಲ ಕೊಡಲಿಕ್ಕೆ ಶುರು ಮಾಡಿದವರು ಇರ್ತಾರೆ, ಅವರಿಗೆ ಟೆನ್ಷನ್ ಆಗ್ಬೋದು ನೋಡುವಾಗಲೇ, ಇದೆಂತ ಈ ರೇಟಿಗೆ ನಾವು ಕೊಡುದ ಮಲ್ಲಿಗೆ ಅಂತೇಳಿ, ಇಷ್ಟು ಒಂದು ಅಟ್ಟಿ ಆಗಬೇಕಿದ್ರೆ ಎಷ್ಟು ಮಲ್ಲಿಗೆ ಹಾಕಬೇಕು, ಬಟ್ ರೇಟೇ ಇಲ್ಲಲ್ಲ ಅಂತ. ಅದೆಲ್ಲ ತಲೆ ಕೆಡಿಸೋದು ಬೇಡ, ಅದು ಈ ಟೈಮಲ್ಲಿ ಹಾಗಿರ್ತದೆ. ಮತ್ತು ಒಂದು ವೇರಿಯೇಷನ್ ಬರ್ತಾ ಇರ್ತದೆ, ಒಮ್ಮೆ ಜಾಸ್ತಿ ಆಗ್ತದೆ, ಒಮ್ಮೆ ಕಮ್ಮಿ ಆಗ್ತದೆ, ಆ ಥರ ಎಲ್ಲ ಆಗ್ತಾ ಇರ್ತದೆ. ಸೊ ಹಾಗಾಗಿ ಅದನ್ನು ತಲೆ ಕೆಡಿಸೋದು ಬೇಡ, ಅದು ಇದ್ದದ್ದೇ, ನಮಗೆ ಸರ್ವೇ ಸಾಮಾನ್ಯವಾಗಿ ಇದ್ದದ್ದೇ. ಇವತ್ತು ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಂತ ಮೊನ್ನೆ ಹೇಳಿದೆ ಅಲ್ಲ, ತರಗೆಲೆಯನ್ನೆಲ್ಲ ಹಾಕಿ ಒಂದು ಬೆಂಕಿ ಹಾಕಿ ನೋಡುವ ಅಂತ. ನೀವು ಮಾಡಲಿಕ್ಕೆ ಹೋಗಬೇಡಿ, ನಾನು ಮಾಡಿ ರಿಸಲ್ಟ್ ಹೇಗುಂಟು ಅಂತ ನಾನು ಹೇಳ್ತೇನೆ. ಆಮೇಲೆ ಬೇಕಿದ್ದರೆ ಮತ್ತೆ ನೋಡಿ, ಟ್ರೈ ಮಾಡಿ. ನನ್ನದರಲ್ಲಿ ಗಿಡ ಎಷ್ಟೋ ಉಂಟು ಸಹ, ಹಾಳಾದ ಗಿಡ ಸಹ ಉಂಟು, ಯಾವುದಾದ್ರೂ ಒಂದಕ್ಕೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೇನೆ ಆಯಿತಾ. ಸೊ ಹಾಗಿದ್ರೆ ನೆಕ್ಸ್ಟ್ ಕಾಣುವ ನಾವು, ಆ ವಿಡಿಯೋದೊಂದಿಗೆ ಮತ್ತೆ ಕಾಣುವ. Okay, bye bye.